ಎಲ್ಲರಿಗೂ ನಮಸ್ಕಾರ. nimmastilla_bro YouTube channel ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಂದ್ರೆ ನಮ್ಮಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ ತುಂಬಾ ಜನ ಇದ್ದೀರಾ. ನಮ್ಮ ಇಂದು ಯೂಟ್ಯೂಬ್ ಚಾನಲ್ ಅನ್ನ ನಾವು 7 ವರ್ಷದಿಂದ ಮಾಡಿದೀವಿ, ಸ್ಟಾರ್ಟ್ ಮಾಡಿ 7 ವರ್ಷ ಆಗಿದೆ. ಆದರೂ ಸಹ ನಮ್ಮಲ್ಲಿ ಸಬ್ಸ್ಕ್ರೈಬರ್ಸ್ ಕೌಂಟ್ ಬಹಳ ಕಮ್ಮಿ ಇದೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಲವಾರು ಉಪಯುಕ್ತ ಮಾಹಿತಿಯನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತನಾಡೋದ ವಿಚಾರ ಏನು ಅಂದ್ರೆ, ಇದೊಂದು ಪುಸ್ತಕದ ಪರಿಚಯ ಮಾಡ್ತಾ ಇದ್ದೀನಿ. ಈ ಪುಸ್ತಕದ ಹೆಸರು ಪ್ರಶ್ನೆಗಳೇ ಉತ್ತರವಾಗಿ ಅಂತ ಹೇಳಿ. ಈ ಪುಸ್ತಕವನ್ನ ಆಲನ್ ಪೀಜ್ ರವರು ಬರೆದಿದ್ದಾರೆ. ಈ ಒಂದು ಪುಸ್ತಕ ಏನು, ಯಾವುದರ ಬಗ್ಗೆ ಈ ಒಂದು ಪುಸ್ತಕ ಅನ್ನೋದನ್ನ ಈ ಸಂಚಿಕೆಯಲ್ಲಿ ಸುವಿಸ್ತಾರವಾಗಿ ನಾವು ತಿಳ್ಕೊಳ್ಳಲು ಪ್ರಯತ್ನಿಸೋಣ. ಈ ಆಲನ್ ಪೀಜ್ ಅವರು ಯಾರು? ಆಲನ್ ಪೀಜ್ ಅನ್ನೋರು ಬಹಳಷ್ಟು ಪುಸ್ತಕಗಳನ್ನ ಈ ಹಿಂದೆ ಬರೆದಿದ್ದಾರೆ. ಅದನ್ನ kannada ಅನುವಾದವನ್ನ ಈ ಒಂದು ಪುಸ್ತಕದಲ್ಲಿ ನೀವು ನೋಡ್ತಾ ಇದ್ದೀರಾ. ಇದು ಇವರು why men don't listen and women can't read maps ಅನ್ನುವಂಥ ಒಂದು ಪುಸ್ತಕದ ವಿಷಯವಾಗಿದೆ. ಹಾಗೆ ಹಲವಾರು ವಿಚಾರಗಳು ಇವರು networkmarketing ಸಂಬಂಧಪಟ್ಟಂತಹ ವಿಚಾರಗಳನ್ನ ಪ್ರತ್ಯೇಕವಾಗಿ ಪುಸ್ತಕಗಳನ್ನ ಬರೆದಿದ್ದಾರೆ. 60ರ ದಶಕದಲ್ಲಿ ಹಲವಾರು ಪುಸ್ತಕಗಳನ್ನು ಹೊರತಂದಂತಹ ಆಲನ್ ಪೀಜ್ ರವರ ಒಂದು ಪುಸ್ತಕದ ಒಂದು ಸಾರವನ್ನು ತಕೊಂಡು ಆ ಒಂದು ಸಾರದಿಂದ ಪ್ರಶ್ನೆಗಳೇ ಉತ್ತರವಾಗಿ ಅನ್ನುವಂಥ ಈ ಒಂದು ಸಣ್ಣ ಪುಸ್ತಕವನ್ನ ಹೊರತಂದಿದ್ದಾರೆ. ಇದನ್ನ ಮಂಜುಲ್ ಪ್ರಕಾಶನ ಅವರು ಹೊರತಂದಿದ್ದಾರೆ. ಸುಮಾರು 112 ಪುಟಗಳಷ್ಟಿರುವಂತಹ ಈ ಪುಸ್ತಕವನ್ನು 5 ಭಾಗವಾಗಿ ವಿಂಗಡಿಸಲಾಗಿದೆ. networkmarketing ಅಂದ್ರೆ ಏನು? ನಮ್ಮಲ್ಲಿ ಬಹುತೇಕ ಜನರಿಗೆ ಈ ಇತ್ತೀಚಿನ ಸಮಯದಲ್ಲಿ ನಮ್ಮೆಲ್ಲರಿಗೂ ಸಹ ಸರ್ವೇ ಸಾಮಾನ್ಯವಾಗಿ ತಿಳಿದಂತ ವಿಚಾರ ಏನು ಅಂದ್ರೆ, ಈ ಕೋವಿಡ್ ಸಮಯದಲ್ಲಿ, ಅಂದ್ರೆ ಪ್ಯಾಂಡಮಿಕ್ ಸಮಯದಲ್ಲಿ ಎಲ್ಲರೂ ಸಹ ಆನ್ಲೈನ್ ಅಲ್ಲಿ ನಾವು ವ್ಯಾಪಾರ ವಹಿವಾಟು ಬಿಸ್ನೆಸ್ ನ ಮಾಡೋದಕ್ಕೆ ಮುಂದಾಗಿದ್ರು. ಅದರಲ್ಲಿ ಅನೇಕರು ಸಹ ಅಫಿಲಿಯೇಟ್ marketing ನ ಮೊರೆ ಹೋಗಿರೋದನ್ನೆಲ್ಲ ನಾವು ಗಮನಿಸಿರ್ತೀವಿ. ಆದ್ರೆ ಇದಕ್ಕಿಂತ ಹಿಂದಿನ ಒಂದು ಕಾಲಘಟ್ಟದಲ್ಲಿ ನಾವು ನೋಡೋದಂದ್ರೆ, ಈ ವರ್ಚುವಲ್ marketing ಅಥವಾ ಇಂಟರ್ನೆಟ್ ಬೇಸ್ಡ್ marketing ಗಿಂತ ಹಿಂದ್ಗಡೆ ನಾವು ನೋಡಿದಾಗ networkmarketing ಬಹಳ ಒಂದು ಪ್ರಾಶಸ್ತ್ಯ ಹೊಂದಿತ್ತು. ಬಹಳಷ್ಟು ಜನ ಈಗಲೂ ಸಹ networkmarketing ಮೂಲಕ ಹಣವನ್ನ ಗಳಿಸ್ತಿದ್ದಾರೆ ಮತ್ತೆ ಬಿಸ್ನೆಸ್ ನ ಮಾಡ್ತಾ ಇದ್ದಾರೆ. ಹಲವಾರು ಉದಾಹರಣೆಗಳನ್ನ ನಾವು ನೋಡಬಹುದು. ಅದನ್ನ ನಾವು MLM ಅಂತ ಹೇಳ್ತಾರೆ ಕೆಲವರು, ಮಲ್ಟಿ ಲೆವೆಲ್ marketing ಅಂತ ಹೇಳಿ. ಅಂದ್ರೆ ಒಬ್ಬರ ಮೂಲಕ ಇನ್ನೊಬ್ಬರನ್ನ ಜನನ ಸೇರಿಸ್ಕೊಂಡು ಸಂಪಾದನೆ ಮಾಡುವಂತ ಒಂದು ಪ್ರಕ್ರಿಯೆ ಇದಾಗಿರುತ್ತೆ. ಕಮಿಷನ್ ಬೇಸಿಸ್ ಅಲ್ಲಿ ಒಂದು ಪ್ರಾಡಕ್ಟ್ sales ಆಗೋದ್ರ ಮೂಲಕ ದುಡ್ಡನ್ನ ಗಳಿಸುವಂತ ಒಂದು ಪ್ರಕ್ರಿಯೆ ಅಂತ ಹೇಳ್ತಾರೆ. ಆದ್ರೆ networkmarketing ಅಂದ್ರೆ ಇಷ್ಟೇನಾ ಅಥವಾ ಇದಕ್ಕಿಂತ ಮೀರಿದಂತಹ ಬಿಸ್ನೆಸ್ಗಳಿದಾವ ಅನ್ನೋದನ್ನ ಈ ಪುಸ್ತಕ ಹೇಳುತ್ತೆ. networkmarketing ಅಲ್ಲಿ ಸಾಧಾರಣವಾಗಿ ಹಲವಾರು ವಿಚಾರಗಳಿದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ಪೋಸ್ಟ್ ಆಫೀಸಿಗೆ ನೀವು ಹೋದ್ರೂ ಸಹ ಅಲ್ಲೂ ಸಹ ಏಜೆಂಟ್ಸ್ಗಳಿರ್ತಾರೆ. ಪೋಸ್ಟ್ ಆಫೀಸ್ ಏಜೆಂಟ್ಸ್ಗಳು ನಿಮಗೆ ಹೂಡಿಕೆ ಬಗ್ಗೆ ಮಾಹಿತಿ ನೀಡುತ್ತಾರೆ. ನೀವು ಕಟ್ಟುವಂತ ಹಣದ ಮೂಲಕ ಅವರಿಗೊಂದು ರೀತಿ ಕಮಿಷನ್ ಸಿಗ್ತಾ ಹೋಗುತ್ತೆ. ಅದೇ ರೀತಿ ನೀವು ವಿಮೆಯನ್ನ ನೀವು ಆಯ್ಕೆ ಮಾಡಬೇಕು, ಇನ್ಶೂರೆನ್ಸ್ ನ ನೀವು ಗಳಿಸಬೇಕು ಅಂದ್ರೆ ಸಹ, ತಗೊಬೇಕು ಅಂದ್ರೆ ಸಹ ಅಲ್ಲೂ ಸಹ ನಿಮಗೆ ಇನ್ಶೂರೆನ್ಸ್ ಏಜೆಂಟ್ಸ್ಗಳಿರ್ತಾರೆ. ಅವರು ನಿಮಗೆ ಯಾವ ಇನ್ಶೂರೆನ್ಸ್ ನಿಮ್ಮ ಒಂದು ಹಣಕಾಸಿನ ಪರಿಸ್ಥಿತಿಗೆ ತಕ್ಕಂತೆ ಪಡ್ಕೊಬಹುದು ಅನ್ನುವಂಥ ಮಾಹಿತಿನ ಹಂಚ್ತಾರೆ. ಅವರಿಗೊಂದು ಶುಲ್ಕವನ್ನು ನೀಡಬೇಕು. ಅದೇ ರೀತಿ ಅವರಿಗೆ ಸಹ ಕಮಿಷನ್ ಹೋಗ್ತಾ ಇರುತ್ತೆ ಅನ್ನುವಂಥ ವಿಚಾರ. ಆ ಇನ್ಶೂರೆನ್ಸ್ ಮತ್ತೆ ಈ ಪೋಸ್ಟ್ ಆಫೀಸ್ ಅಲ್ಲಿ ಇರುವಂತಹ ವಿಚಾರ ಹೂಡಿಕೆ ವಿಷಯ ಸಂಬಂಧಪಟ್ಟಂತೆ ಮಾತ್ರನಾ ಅಂತಂದ್ರೆ ಇಲ್ಲ. ಇನ್ನೂ ಹಲವಾರು ವಿಚಾರಗಳಲ್ಲಿ ಹಲವಾರು ರೀತಿಯಾಗಿ networkmarketing ಉಪಯೋಗ ಆಗುತ್ತೆ. sales ಸಂಬಂಧಪಟ್ಟಂತ ವಿಚಾರದಲ್ಲಿ ಈ networkmarketing ಬಹಳ ಒಂದು ಪ್ರಾಶಸ್ತ್ಯ ವಹಿಸುತ್ತೆ ಅನ್ನುವಂಥ ವಿಚಾರ. ಒಂದು ಎಲೆಕ್ಟ್ರಾನಿಕ್ಸ್ ಅಂಗಡಿಗೆ ಹೋಗಿ ನೀವು ಒಂದು ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ಖರೀದಿ ಮಾಡಬೇಕು ಅಂದ್ರೆ ಅಲ್ಲಿರುವಂತಹ sales ಮ್ಯಾನ್ ಸಹ ಈ ಒಂದು networkmarketing ನ ಮೊರೆ ಹೋಗ್ತಾನೆ ಅನ್ನುವಂಥ ವಿಚಾರ. ಹಾಗೆ ನೀವು ಕೊಂಡುಕೊಳ್ಳುವಂತಹ ಯಾವುದೇ ಒಂದು ವಸ್ತು ಆಗಿರ್ಲಿ, ಅದು ಬರೀ ಈ ಎಲೆಕ್ಟ್ರಾನಿಕ್ ಅಂಗಡಿಯ ಮಾತ್ರ ಅಲ್ಲದೆ ನೀವು ಕಾರನ್ನ ಖರೀದಿ ಮಾಡಬೇಕು ಅಂತ ಅನ್ಕೊಂಡಿದ್ದಲ್ಲಿ ಅಲ್ಲೂ ಸಹ ನಿಮಗೆ sales ಆಗಕ್ಕೆ sales ಮ್ಯಾನ್ ಇರ್ತಾರೆ. sales ಮ್ಯಾನ್ ನಿಮಗೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಯಾವ ರೀತಿಯಾದಂತಹ ಮನಸ್ಥಿತಿಯವರು ನೀವು ಅನ್ನೋದನ್ನ ಅವರು ಅರ್ಥಕೊಳ್ಳೋದಕ್ಕೆ ಅವರು ಪ್ರಯತ್ನ ಪಡ್ತಾರೆ. ನಿಮ್ಮೊಂದಿಗೆ ಪ್ರಶ್ನೆಗಳನ್ನ ಹಾಕ್ತಾರೆ. ನಿಮ್ಮ ಸ್ಥಿತಿಗತಿಗಳು, ಹಣಕಾಸಿನ ಸ್ಥಿತಿಗತಿಗಳನ್ನ ನೋಡ್ತಾರೆ. ಎಷ್ಟು ಸಮಯದಲ್ಲಿ ನೀವು ಲೋನನ್ನ ಭರಿಸ್ತೀರಾ, EMI ಯಾವಾಗ ಕಟ್ತೀರಾ, ಎಷ್ಟು ಕಂತಿನಲ್ಲಿ ಕಟ್ತೀರಾ, ಈ ರೀತಿ ಎಲ್ಲ ಚರ್ಚೆಗಳಾಗುತ್ತೆ. ಹಾಗೇನೆ ನೀವು ಹೂಡಿಕೆ ಮಾಡಬೇಕು ಅಂತ ಅಂದಾಗಲೂ ಸಹ ಫೈನಾನ್ಷಿಯಲ್ ಅಡ್ವೈಸರ್ಸ್ಗಳಿರ್ತಾರೆ. ಸಾಮಾನ್ಯವಾಗಿ ನೀವು ಶೇರ್ ಮಾರ್ಕೆಟ್ ಅಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ರೆ ಮ್ಯೂಚುವಲ್ ಫಂಡ್ ನ ಮೊರೆ ಹೋಗ್ತೀರಾ. ಸೊ ಮ್ಯೂಚುವಲ್ ಫಂಡ್ಗೆ ಯಾವ ಮ್ಯೂಚುವಲ್ ಫಂಡ್ ನೀವು ತಗೊಬೇಕು, ಅದರಲ್ಲಿ ಬರುವಂತಹ ಲಾಭದ ಅಂಶ ಎಷ್ಟು, ರಿಟರ್ನ್ಸ್ ಎಷ್ಟು ಅನ್ನೋದನ್ನೆಲ್ಲ ನೀವು ಪ್ರಶ್ನೆ ಕೇಳಬೇಕು ಅಂದ್ರೆ ನೀವು ಒಬ್ಬ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ನ ಮೊರೆ ಹೋಗಬೇಕಾಗುತ್ತೆ. ಆತ ನಿಮಗೆ ನಿಮ್ಮ ಒಂದು ಹಣಕಾಸಿನ ಸ್ಥಿತಿಗತಿಗೆ ಅನ್ವಯವಾಗಿ ಒಂದು ಮ್ಯೂಚುವಲ್ ಫಂಡಿನ ಒಂದು ರೆಕಮೆಂಡೇಶನ್ ಮಾಡ್ತಾರೆ. ಅದಕ್ಕೆ ತಕ್ಕಂತೆ ನೀವು ಸಹ ಆ ಒಂದು ಮ್ಯೂಚುವಲ್ ಫಂಡ್ ಅನ್ನ ತಗೊಂತೀರಾ. ಇದರ ಮೂಲಕ ಆತನಿಗೆ ಒಂದು ಕಮಿಷನ್ ಬರುತ್ತೆ ಅಥವಾ ಆತನಿಗೆ ಒಂದು ರೀತಿಯಾಗಿ ಶುಲ್ಕ ನೀವು ಭರಿಸಬೇಕಾಗತ್ತೆ ಅನ್ನುವಂಥ ವಿಷಯ. ಈ ಒಂದು ಸಂಬಂಧಕ್ಕೆ, ಈ ಒಂದು networkmarketing ವಿಷಯಕ್ಕೆ ಸಂಬಂಧಿಸಿದಂತೆ ಇಲ್ಲಿ 5 ಅಧ್ಯಾಯಗಳಿದೆ. ಅದರಲ್ಲಿ ಸಾಧಾರಣವಾಗಿ ನಾವು ಒಬ್ಬ ವ್ಯಕ್ತಿನ ನಾವು ಭೇಟಿ ಮಾಡಬೇಕು ಅಂದ್ರೆ ನಾವು ಎಷ್ಟು ಜನನ ಭೇಟಿ ಮಾಡಿದ್ರೆ sales ಆಗುತ್ತೆ, ಅಥವಾ ನಾವು ಎಷ್ಟು ಜನನ ಪರಿಚಯ ಮಾಡ್ಕೊಬೇಕಾಗತ್ತೆ, ನೆಟ್ವರ್ಕಿಂಗ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಈ ಪುಸ್ತಕ ಹೇಳ್ತಾ ಹೋಗುತ್ತೆ. ನೆಟ್ವರ್ಕಿಂಗ್ ಮಾಡೋದ್ರ ಮೂಲಕ ಈ sales ಆಗೋದಕ್ಕೆ ಅದು ಎಷ್ಟು ಲಾಭದಾಯಕ ಆಗುತ್ತೆ, ಹಾಗೆ ಒಂದು ಅನುಪಾತವನ್ನ ಸಹ ಇದರಲ್ಲಿ ಹೇಳ್ತಾರೆ. ಎಷ್ಟು sales ಮಾಡೋದಕ್ಕೆ ಎಷ್ಟು ರೀತಿಯಾದಂತಹ ಜನರನ್ನು ನೀವು ಭೇಟಿ ಮಾಡಬೇಕಾಗುತ್ತೆ, ಆ ಒಂದು ಆಗಿರುವಂತಹ sales ಮತ್ತೆ ಅದು ಆದಾಯ ಗಳಿಸೋದಕ್ಕೆ ನಿಮ್ಗೆ ಎಷ್ಟು ಸಮಯ ಬೇಕಾಗುತ್ತೆ, ಎಷ್ಟು ಶೇಕಡದಷ್ಟು ಆಗುತ್ತೆ ಅನುಪಾತ ಅನ್ನೋದರ ವಿವರಣೆಲ್ಲ ಮೊದಲ ಒಂದು 5 ಚಾಪ್ಟರ್ ನಲ್ಲಿ ಅವರು ಸುವಿಸ್ತಾರವಾಗಿ ಮೊದಲ ಒಂದು 2-3 ಭಾಗದಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. 4 ಮತ್ತು 5ನೇ ಭಾಗ ಬಂದ್ಬಿಟ್ಟು ನಿಮ್ಮ ಒಂದು bodylanguageಗೆ ಸಂಬಂಧಪಟ್ಟಂತ ಒಂದು ವಿಷಯವಾಗಿದೆ. ಇದನ್ನ bodylanguage ಅನ್ನೋದು ನಮಗೆ ಬಹಳ ಬಹಳ ಯಾಕೆ ಮುಖ್ಯ sales ಮಾಡೋರಿಗೆ ಮತ್ತೆ marketing ಮಾಡೋರಿಗೆ ಅನ್ನೋದನ್ನ ಸಹ ಇದರಲ್ಲಿ ಸುವಿಸ್ತಾರವಾಗಿ ಹೇಳ್ತಾರೆ. bodylanguage ಅವರು ದೇಹ ಭಾಷೆ ಅಂತ ಕೂಡ ಕರೀತಾರೆ ಕನ್ನಡದಲ್ಲಿ. ದೇಹ ಭಾಷೆಯಲ್ಲಿ ಒಬ್ಬನ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ಆತನ ಒಂದು ದೇಹ ಭಾಷೆನ ನೋಡ್ತಾ ನಿರ್ಣಯಿಸಬಹುದು ಅನ್ನುವಂಥ ವಿಚಾರವನ್ನ ಆಲನ್ ಪೇಜರ್ ಅವರು ಹೇಳ್ತಾರೆ. networkmarketing ನಲ್ಲಿ ಮುಖ್ಯವಾದಂತಹ ವಿಚಾರ ಏನು ಅಂದ್ರೆ, ತುಂಬಾ ಜನನ ನೀವು ನೆಟ್ವರ್ಕಿಂಗ್ ಮೂಲಕ ನೀವು ಮಾಡಬೇಕು ಅಂದ್ರೆ ಕಾಂಟ್ಯಾಕ್ಟ್ಸ್ ಜಾಸ್ತಿ ಇರಬೇಕು, ನಂಬರ್ 1. ನಂಬರ್ 2, ಅವರು ಎಷ್ಟರ ಮಟ್ಟಿಗೆ ನೀವು ಅವರ ಗಮನವನ್ನ ಸೆಳಿತೀರಾ ಅನ್ನೋದು ಎರಡನೇ ವಿಚಾರ ಆಗಿರುತ್ತೆ. ಮೂರನೇ ವಿಚಾರ, ನೀವು ಗಮನವನ್ನ ಸೆಳೆದ್ರೂ ಸಹ ಅವರನ್ನ ನೀವು ಒಪ್ಪಿಸಿ ಒಂದು ಪ್ರಾಡಕ್ಟ್ ನ ನೀವು ಮಾರ್ತೀರಾ ಅನ್ನೋದು ಮೂರನೇ ಒಂದು ಸ್ಟೇಜಿಗೆ ಹೋಗುತ್ತೆ. ಪ್ರಾಡಕ್ಟ್ ನ ಮಾರೋ ಸ್ಥಿತಿಗೆ ಬಂದು ಒಪ್ಪಿಸಿದ್ರು ಸಹ ಕೆಲವು ಬಾರಿ ಏನಾಗುತ್ತೆ, ಅವರು ಆ ಒಂದು ಪ್ರಾಡಕ್ಟ್ ನ ಖರೀದಿ ಮಾಡಲು ನಿರಾಕರಿಸ್ತಾರೆ. ಸೊ ಅದಕ್ಕೆ ನೀವು ಯಾವ ರೀತಿಯಾದಂತಹ ಒಂದು ಸೊಲ್ಯೂಷನ್ ಅನ್ನ, ಒಂದು ಪರಿಹಾರನ ಕಾಣ್ಕೊಂಡ್ ಬರಬೇಕು. ಕೆಲವೊಮ್ಮೆ ನಾವು ನಮಗೆ ಗೊತ್ತಿರುವಂತ ವಿಚಾರ ಏನು ಅಂದ್ರೆ, ಎಲ್ಲೇ ಹೋಗಿ ಒಂದು ಪ್ರಾಡಕ್ಟ್ ನಾವೆಲ್ಲ ಮಾತಾಡೆಲ್ಲ ಮುಗಿಸಿದಾಗ ಸಾಧಾರಣವಾಗಿ ನಾವೇ ನೋಡಿರ್ತೀವಿ, ಯಾರೋ ಒಬ್ರು ಒಂದು ಪ್ರಾಡಕ್ಟ್ ನ ಮಾರ್ತಾ ಇದ್ದಾರೆ ಅಂದಾಗ ಎಲ್ಲರೂ ಹೇಳುವಂತ ಒಂದು ಪದ ಏನು ಅಂದ್ರೆ ಆಗಲಿ ಅಂತೇಳಿ. ಆಗ್ಲಿ ಅಂದ್ರೆ ಸರಿ ಪರವಾಗಿಲ್ಲ ಅಂತ ಹೇಳ್ತಾರೆ, ಅಂದ್ರೆ ಇಷ್ಟ ಇಲ್ಲ ನನಗೆ ಅನ್ನುವಂತ ಒಂದು ರಿಜೆಕ್ಷನ್ ಪ್ರಕ್ರಿಯೆ ಆಗಿರುತ್ತೆ. ಆ ಆಗಲಿ ಅನ್ನುವಂತ ಒಂದು ಪದ ಏನಿದೆ, ಆ ಪದವನ್ನ ಹೇಗೆ ಸರಿ ನಾ ತಗೊಂತೀನಿ ಅನ್ನುವಂಥ ವಿಷಯ ಆಗಿರ್ಬೋದು, ಅಥವಾ ಒಂದು sales ನ ಡೀಲ್ ನ ಕ್ಲೋಸ್ ಮಾಡೋ ಒಂದು ವಿಷಯ ಹೇಗೆ ಅದನ್ನ ನಾವು ಮಾಡಬೇಕು ಅನ್ನುವಂಥ ವಿಷಯವನ್ನ ಈ ಒಂದು networkmarketing ಅಲ್ಲಿ ಹೇಳ್ತಾರೆ. ದೇಹ ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಬಹಳಷ್ಟು ವಿವರಣೆಯನ್ನ ನೀಡ್ತಾ ಹೋಗ್ತಾರೆ. ಉದಾಹರಣೆಗೆ ನಿಂತಿರುವಂತಹ ಶೈಲಿ, ಮಾತಾಡುವಂತ ರೀತಿ ನೀತಿಗಳು, ಅಥವಾ ಅವರು ಬೀರುವಂತ ನಗೆ ಆಗಿರ್ಬೋದು, ಅಥವಾ ಒಂದು ಕೆನ್ನೆ ಮೇಲೆ ಕೈ ಇಟ್ಕೊಂಡ್ರೆ ಅದರ ವಿಷಯ ಏನು, ಕಣ್ಣುಗಳು ಯಾವ ರೀತಿ ಇದೆ, ಸ್ಪಂದಿಸಬೇಕಾದ್ರೆ ಅವರ ಮುಖಚರ್ಯ ಹೇಗೆ ಬದಲಾಗುತ್ತೆ, ಈ ವಿಷಯಗಳನ್ನೆಲ್ಲ ಸಹ ಈ ಒಂದು ಸಣ್ಣ ಪುಸ್ತಕದಲ್ಲಿ ನಮಗೆ ಓದೋದಕ್ಕೆ ಸಿಗುತ್ತೆ. ಬಹಳ ಒಂದು ಕಡಿಮೆ ದರದಲ್ಲಿ ಈ ಒಂದು ಪುಸ್ತಕ ಲಭ್ಯವಾಗಿಸಿದ್ದಾರೆ. ಈ ಒಂದು ಪುಸ್ತಕವನ್ನು ನಿಮ್ಮ ಬಿಡುವಿನ ಸಮಯದಲ್ಲಿ ಒಮ್ಮೆ ಖರೀದಿಸಿ ಓದಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ ಮತ್ತೆ ನಾನು ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತ nimmastilla_bro YouTube channel ಅನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ 7 ವರ್ಷದ ಹಾದಿಯನ್ನ ಇನ್ನೂ ಸುವಿಸ್ತಾರವಾಗಿ ನಾವು ಇನ್ನೂ ಹಲವಾರು ಮಾಹಿತಿ ನಿಮ್ಮೊಂದಿಗೆ ಹಂಚ್ಕೊಬೇಕು ಅಂತ ಮುಂದಾಗಿದ್ದೀವಿ. ಅದರಿಂದ ನಿಮ್ಮ ಬೆಂಬಲ ಸದಾಕಾಲ ಇರಲಿ ಅಂತ ಹೇಳ್ತಾ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬದವರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.